ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ವೀಕ್ಷಕರೇ, ಬೆಂಗಳೂರಿನ ಸೌಂದರ್ಯವನ್ನು ಹಾಳು ಮಾಡ್ತಿದ್ಯಾ ಈ ಪೋಸ್ಟರ್ಗಳು? ದಿನೇ ದಿನೇ ಹೆಚ್ಚಾಗ್ತಿದೆ ಬೆಂಗಳೂರಿನ ಈ ಪೋಸ್ಟರ್ಗಳ ಹಾವಳಿ. ಹಾಗಿದ್ರೆ ಪೋಸ್ಟರ್ಗಳಿಗೆ ಕಡಿವಾಣ ಇಲ್ಲವೇ? ಈ ಪೋಸ್ಟರ್ಗಳಿಂದ ಬೆಂಗಳೂರು ಮುಕ್ತ ಆಗೋದು ಯಾವಾಗ? ಇದರ ಸಂಪೂರ್ಣ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಬನ್ನಿ ವೀಕ್ಷಕರೇ. ಹೌದು ವೀಕ್ಷಕರೇ, ನಮಗೆ ಪೋಸ್ಟರ್ ಒಂದು ಕಡೆ ಸಮಸ್ಯೆ ಆದ್ರೆ ಮತ್ತೊಂದು ಕಡೆ ಬ್ಯಾನರ್, ಇವೆರಡರ ಮಧ್ಯೆ ಬೆಂಗಳೂರಿನ ಆ ಸೌಂದರ್ಯವನ್ನೇ ಹಾಳು ಮಾಡ್ತಿದೆ ಅಂತ ಜನರು ವ್ಯಾಪಕವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಸಾಮಾಜಿಕ ಮಾಧ್ಯಮದಲ್ಲಿ. ವೀಕ್ಷಕರೇ, ನಾ ಈ ಪೋಸ್ಟರ್ಗಳಂತ ನಾವು ನೋಡ್ತಾ ಹೋದಾಗ ಈ ಪೋಸ್ಟರ್ಗಳ ಹಾವಳಿ ಎದ್ದಿಲ್ಲದೆ ಏನು ಒಂದು ಮಾರಕ ಅಸ್ತ್ರ ರೀತಿಯಲ್ಲಿ ಅದನ್ನ ಪ್ರಚಾರ ಮಾಡ್ತಿದ್ದಾರೆ. ನಾವು ಉದಾಹರಣೆ ನೋಡ್ತಾ ಹೋದಾಗ ಮೆಟ್ರೋ ಪಿಲ್ಲರ್, ಎಷ್ಟು ಸಾರ್ವಜನಿಕರ ಆದಾಯದಿಂದ ಕಟ್ಸಿರುವಂತಹ ಮೆಟ್ರೋ ಪಿಲ್ಲರು ಸಹ ಬಿಡಲ್ಲ. ಆ, ಏನು ರೆಂಟ್ ಸಂಬಂಧಪಟ್ಟಿದ್ದಾಗ್ಬೋದು, ಕೆಲಸಕ್ಕೆ ಜಾಬ್ ಖಾಲಿ ಆಗಿದೆ ಅನ್ಬೋದು, ಫಿಲಂ ಪೋಸ್ಟರ್ ಆಗ್ಬೋದು, ಅಂಟಿಸಿ ಹಾಳು ಮಾಡಿರ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಆ ಮೆಟ್ರೋ ಪಿಲ್ಲರು, ಅದ್ರ ಸೌಂದರ್ಯವನ್ನೇ ಕಳೆದೋಗೋ ರೀತಿಯಲ್ಲಿ ಆ ಪೋಸ್ಟರ್ ಅಂಟಿಸುತ್ತಾರೆ. ಅದೊಂದು ಬಿಟ್ರೆ ಬಸ್ ಸ್ಟ್ಯಾಂಡು, ನಮ್ಮ ಜನರು ಏನ್ ಗೊತ್ತಾ, ಪೋಸ್ಟರ್ ಅಂಟಿಸಿದ್ರು ನೋಡ್ಕೊಂಡು ಸುಮ್ಮನೆ ಇರ್ತಾರೆ, ಅದೇ ನಮ್ಮನೆ ಮುಂದೆ ಅಂಟಿಸಿದಾರ ಅಂತ. ಆ ಸಾರ್ವಜನಿಕರ ದುಡ್ಡು, ನಿಮ್ ದುಡ್ಡಿಂದನೇ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿರ್ತಾರೆ. ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿರೋ ಬಸ್ ಸ್ಟ್ಯಾಂಡ್ ನಾನು ಮೂರು ತಿಂಗಳು ನಾಲ್ಕು ತಿಂಗಳು ಪೋಸ್ಟರ್ ಅಂಟಿಸಿ ಹಾಳು ಮಾಡ್ಬಿಡ್ತಾರೆ. ಅದ್ರ ಬಗ್ಗೆ ಜಿ ಬಿ ಏನೋ ಕ್ರಮ ತಗೋತಿಲ್ಲ, ಜನರು ಸಹ ನೋಡಿದ್ರು ಸುಮ್ಮನೆ ಇದ್ದಾರೆ. ಒಂದು ಕಡೆ ಜನರು ಅದ್ರ ಬಗ್ಗೆ ಧ್ವನಿ ಎತ್ತಿದ್ರೆ, ಇನ್ನೊಂದ್ ಕಡೆ ಜನರು ನಮ್ದು ಯಾವುದು ಅಲ್ವಲ್ಲ ಅಂತ ಮೌನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲೇ ಸಂಪೂರ್ಣವಾಗಿ ಪೋಸ್ಟರ್ ಅಂಟಿಸಿ ಹಾಳು ಮಾಡಿರುವಂಥದ್ದು ನೋಡ್ಬೋದು. ಅಲ್ಲಿ ಏನು ಪಿ ಜಿ ಫಾರ್ ರೆಂಟ್ ಅಂತ ಆಗ್ಬೋದು, ಅಥವಾ ಫಿಲಂ ಪೋಸ್ಟರ್ ಆಗ್ಬೋದು, ಅಥವಾ ಕೆ- ಖಾಲಿ ಕೆಲಸಕ್ಕೆ ಬೇಕಾಗಿದ್ರು ಮಣ್ಣು ಮಸಿ ಬೇಕು ಬೇಡದೇ ಇರೋ ತಂದು ಅಲ್ಲಿ ಪೋಸ್ಟರ್ ಅಂಟಿಸಿ ಹಾಕ್ಬಿಡ್ತಾರೆ. ಅದು ಬಿಡಿ, ನೆಕ್ಸ್ಟ್ ಮರ ರೀ, ನೈಸರ್ಗಿಕವಾಗಿ ಮರ ನಮಗೆ ದೇವ್ರಿದ್ದಂಗೆ, ಆ ಮರನೂ ಬಿಡಲ್ಲ. ಆ ಮರಕ್ಕೆ ಹೋಗಿ ಮಳೆ ಹೊಡೆದು ಆ ಸ್ಟಪ್ಲರ್ನ ಹಾಕಿ ಚೆನ್ನಾಗಿ ಚಚ್ಚಿ ಪೋಸ್ಟರ್ ಅಂಟಿಸಿರ್ತಾರೆ. ಅದೇನು ಮಾಡಿತ್ರಿ ಅದು? ಅದೇನು ಮಾತಾಡುವಂಥದ್ದು ಏನಾದ್ರು ಇದೆಯಾ? ಆ ಪ್ರಕೃತಿ ಇರೋಂಥ ಮರನೂ ಬಿಡಲ್ಲ, ಅದಕ್ಕೂ ಹೋಗಿ ಪೋಸ್ಟರ್ ಅಂಟಿಸಿರ್ತಾರೆ. ಅದು ಬಿಟ್ಟರೆ ಪಾರ್ಕ್ಗಳು, ಆ ಪಾರ್ಕು ಎಷ್ಟು ಸೌಂದರ್ಯವಾಗಿ ಮಾಡಿರ್ತಾರೆ. ಆ ಪಾರ್ಕ್ಗಳು ಗೋಡೆಯಲ್ಲಿ ಸಂಪೂರ್ಣವಾಗಿ ಚಿತ್ರಗಳು ಬಿಡಿಸಿರ್ತಾರೆ. ಆ ಚಿತ್ರಗಳ ಮೇಲೆ ಯಾರೋ ಒಬ್ಬ ಪೋಸ್ಟರ್ ಹಾಕ್ತಾರೆ ಅಂತ ಮತ್ತೊಬ್ಬ ಹೋಗಿ ಪೋಸ್ಟರ್ ಹಾಕುವಂಥ ಆ ಕಚಡಗಳು ಅಂತ ಬ ಹೇಳ್ಬಾರ್ದು. ಆ ರೀತಿ ಜನರು ವ್ಯಾಪಕವಾಗಿ ಆಕ್ರೋಶ ಆಗ್ತಾರೆ. ಅದು ಬಿಟ್ಟರೆ ನೆಕ್ಸ್ಟು ಸ್ಕೈ ವಾಕು, ನಾವು ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತೀವಿ. ಈ ಒಂದಿಷ್ಟು ಮೆಜೆಸ್ಟಿಕ್ ಸೈಡ್ಗಳು ಹೋಗಿ ನೋಡ್ಬೋದು, ಆ ಮೇನ್ ಇಂಪಾರ್ಟೆಂಟ್ ರಸ್ತೆಗಳಲ್ಲಿ. ಅಲ್ಲಿ ಪೋಸ್ಟರ್ ಯಾರೋ ಒಂದು ಇಬ್ರು ಮೂವರು ಚಲನಚಿತ್ರದಾಗ್ಬೋದು ಅಥವಾ ಇರೋದು ಇತ್ತರೆ ಯಾವುದೋ ಪೋಸ್ಟರ್ ಹಾಕಿದ್ರೆ ಒಬ್ಬ ಹಾಕ್ದ ಅಂದ್ರೆ ಮತ್ತೆ ಒಬ್ಬ ಅಲ್ಲಿ ಹಾಕಿ ಅಲ್ಲಿ ಚೆನ್ನಾಗಿರೋವಂಥದ್ದು ಬೀದಿ ದೀಪಗಳು ಹಾಕಿ ಜೊತೆಗೆ ಅಲ್ಲಿ ಒಂದಿಷ್ಟು ಚಿತ್ರಗಳನ್ನ ಬಿಡಿಸಿರ್ತಾರೆ. ಅಲ್ಲಿ ಯಾರೋ ಒಬ್ಬ ಪೋಸ್ಟರ್ ಹಾಕ್ದ ಅಂದ್ರೆ ಮತ್ತೊಬ್ಬ ಅಲ್ಲಿ ಪೋಸ್ಟರ್ ಹಾಕಿ ಅದನ್ನ ಹಾಳು ಮಾಡಿರ್ತಾರೆ. ಜೊತೆಗೆ ನಮ್ಮ ಜನರು ಒಂದಿಷ್ಟು ಅತೀ ಬುದ್ಧಿವಂತರು, ಅಲ್ಲಿ ಪೋಸ್ಟರ್ ಹಾಕೋರಲ್ಲ ಇನ್ನೇನು ಅಂದ್ಬಿಟ್ಟು ಅಲ್ಲಿ ಹೋಗಿ ಒಂದಿಷ್ಟು ಪಾಂಪರಕ್ಕೆ ಉಗಿಯೋದು, ಇನ್ನೊಂದಿಷ್ಟು ಅಲ್ಲಿ ಮೂತ್ರ ವಿಸರ್ಜನೆ ಮಾಡೋದು, ಹಾಳಾಗೋಯ್ತದು, ಮುಗೀತಲ್ಲ. ಅದೊಂದು ಬಿಟ್ರೆ ನೆಕ್ಸ್ಟು ಅಂಡರ್ ಪಾಸ್ಗಳು, ಬಸ್ ಬಸ್ ಸ್ಟ್ಯಾಂಡ್ ಕೆಳಗಡೆಯಿಂದ ಅಂಡರ್ ಪಾಸ್ ಬಸ್ಗಳು ಹೋಗುತ್ತಲ್ಲ, ಅಂಡರ್ ಪಾಸ್ಗಳು ಬಿಡಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಚಿತ್ರಗಳನ್ನ. ನಮ್ಮ ನಗರದ ಸೌಂದರ್ಯವನ್ನು ಹೆಚ್ಚಿಸಬೇಕು ಅಂತ ಆ ರಾಜರುಗಳ ಫೋಟೋ ಆಗ್ಬೋದು, ಒಂದಿಷ್ಟು ಸ್ವತಂತ್ರ ಹೋರಾಟಗಾರರ ಪೋಸ್ಟ ಚಿತ್ರಗಳಾಗ್ರು ಬಿಡಿಸಿ ಸಂಪೂರ್ಣವಾಗಿ ಅದನ್ನ ಸೌಂದರ್ಯವಾಗಿ ಮಾಡಿರ್ತಾರೆ. ಅದನ್ನ ತಗೊಂಡೋಗಿ ಪೋಸ್ಟರ್ ಹಾಕಿ ಅಂಟಿಸಿರ್ತಾರಲ್ಲ, ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಏನಾದರೂ ಇದೆಯಾ? ಪೋಸ್ಟರ್ ಅಂಟಿಸೋರು ನಮ್ಮ ಜನ ಅಂತೂ ಕೇಳೋದೇ ಬೇಡ. ಅದ್ರ ಬಗ್ಗೆ ಧ್ವನಿ ಎತ್ತುತ್ತಿದ್ರೆ ಇನ್ನೊಂದು ಕಡೆ ಅದನ್ನ ಕೇಳೋತೂ ಇಲ್ಲ. ನಂಬರ್ ಕೊಟ್ಟಿರ್ತಾರಲ್ಲ, ಕಾಲ್ ಮಾಡಿ ಅಂತ, ನೀವು ಕಾಲ್ ಮಾಡಿ ಉಗಿರಿಗೆ ಉಗಿರಿ, ಸರ್ಕಾರ ನಿಮ್ಗೆ ಅನುಮತಿ ಕೊಟ್ಟಿದ್ಯಾ ಅಂತ.
ನಮ್ಮ ಜನರ ಆದಾಯದಿಂದ ಅವರು ಇದು ಮಾಡ್ತಿರೋದು. ನೀವೇನಾದ್ರೂ ಪೋಸ್ಟರ್ ಅವರು ಹಾಕೋರು ಅಂತಿರಿದ್ರೆ ಅದಕ್ಕೆ ಆದ ಒಂದಿಷ್ಟು ಪ್ಲಾಟ್ಫಾರ್ಮ್ಗಳಿರುತ್ತೆ. ಮಾಧ್ಯಮದಲ್ಲಿ ನೀವು ಪ್ರಸಾರ ಮಾಡಿಸಿ, ಪತ್ರಿಕೆಯಲ್ಲಿ ನೀವು ಪ್ರಸಾರ ಮಾಡಿಸಿ, ಸಾಮಾಜಿಕ ಮಾಧ್ಯಮ ಇದೆ ಅದರಲ್ಲಿ ಪ್ರಸಾರ ಮಾಡಿಸಿ. ಅದು ಬಿಟ್ಬಿಟ್ಟು ನೀವು ರಸ್ತೆ ಪಕ್ಕದಲ್ಲಿ ಅಂಡರ್ ಪಾಸು, ಮರ, ಬಸ್ ಸ್ಟ್ಯಾಂಡು ಇಲ್ಲಿ ಪೋಸ್ಟರ್ ಅಂಟಿಸೋದ್ರು ಯಾವ ರೀತಿ ಸರಿ? ಅದು ಬಿಡಿ, ಜಿ ಬಿ ಎ ಏನು ಮಾಡ್ತಿದೆ ಅಂತ ಒಂದು ಪ್ರಶ್ನೆ. ಇವ್ರಿಗೆ ನೀವು ಫ್ರೀಯಾಗಿ ಏನಾದರೂ ಇಸ್ಕೋತಿದ್ದೀರಾ? ಅದ್ರ ಬಗ್ಗೆ ಕಠಿಣ ಕ್ರಮ ತಗೊಳ್ಳಿ. ಯಾಕಂದ್ರೆ ನೀವು ಅಷ್ಟು ಸರ್ ಜನರ ತೆರಿಗೆಯಿಂದ ಕಟ್ಸಿರುವಂಥ ಬಸ್ ಸ್ಟ್ಯಾಂಡ್ ಆಗ್ಬೋದು ಅಥವಾ ಏನು ಅಂಡರ್ ಪಾಸ್ ಆಗ್ಬೋದು, ಅಷ್ಟು ಚೆನ್ನಾಗಿ ಚಿತ್ರ ಬಿಡಿಸಿರೋದು ನೀವು ಬಿಟ್ಬಿಟ್ರೆ ಅದರ ನಿರ್ವಹಣೆ ಸರಿಯಾಗಿ ಮಾಡ್ತಿಲ್ಲ. ಅದ್ರ ನೋಡಿದ್ರೆ ಜನರು ಅದಕ್ಕೆ ಅವ್ರ ಪೋಸ್ಟರ್ ಯಾರವರು ತಗೊಂಡಿರ್ತಾರಲ್ಲ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಂಡು ಅಂಟಿಸ್ಬಿಟ್ಟು ಹೋಗ್ತಾರೆ ರಾತ್ರಿ ರಾತ್ರಿನೇ. ಒಂದು ಪೋಸ್ಟರ್ ನೂರು ಸಮಸ್ಯೆ ಅನ್ನೋದಕ್ಕೆ ಇದೊಂದು ಕಾರಣ. ಯಾಕಂದ್ರೆ ಈ ರೀತಿಯ ಏನು ಪೋಸ್ಟರ್ಗಳು ಅಂಟಿಸಿರೋದ್ರಿಂದ ಯಾವ ರೀತಿ ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋದಕ್ಕೆ ಇದೊಂದು ಸುದ್ದಿಯೇ ಮುಖ್ಯ ಕಾರಣವಾಗಿರುತ್ತದೆ ವೀಕ್ಷಕರೇ. ಆ ಜನರು ವ್ಯಾಪಕವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ದಯವಿಟ್ಟು ಜಿ ಬಿ ಎ ಇದ್ರ ಬಗ್ಗೆ ಆ, ನಿರ್ದಾಕ್ಷಿಣ್ಯವಾಗಿ ಕಠಿಣ ತಗೋಬೇಕು, ಜೊತೆಗೆ ಇವರಿಗೆ ದಂಡವನ್ನು ವಿಧಿಸಬೇಕು, ಈ ರೀತಿ ಪೋಸ್ಟರ್ ಹಾಕ ಹಾಕುವುದನ್ನು ತಡಿಬೇಕು ಅಂತನೇದೇ ಜನರು ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.